ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 42. ರತ್ನಿ ನೆಲದ ಮೇಲೆ ಚಿಕ್ಕ ಮಗು ರೀತಿ ಕುಳಿತುಕೊಂಡು ಜೋರಾಗಿ ಅಳುತ್ತಿರುತ್ತಾಳೆ. ಅವಳ ಅಳುವನ್ನು ಕೇಳಿಸಿಕೊಂಡ ಸಿದ್ಧಾರ್ಥ್ ಒಂದೇ ಉಸಿರಿಗೆ ಕೆಳಗೆ ಓಡಿ ಬಂದು ತನ್ನ ರತ್ನಿ ಪುಟ್ಟನನ್ನು ಬಳಸಿ ಏನಾಯ್ತು ರತ್ನಿ ಪುಟ್ಟ, ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳುತ್ತಾನೆ. ರತ್ನಿ ಸಿದ್ಧಾರ್ಥನನ್ನು ತಬ್ಬಿಕೊಂಡು, ಅಣ್ಣ ಎಲ್ಲ ಹಾಳಾಗೋಯ್ತು, ನಾನು ಎಲ್ಲವನ್ನೂ ಕಳೆದುಕೊಂಡು ಬಿಟ್ಟೆ, ನನಗೆ ಮೋಸ ಆಗೋಯ್ತು ಅಣ್ಣ ಎಂದು ಜೋರಾಗಿ ಅಳುತ್ತಾಳೆ. ಅವಳು ಯಾವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದಾಳೆ ಎಂದು ಸಿದ್ಧಾರ್ಥ್ ಮತ್ತು ಅಂಜಲಿಯನ್ನು ಬಿಟ್ಟು ಎಲ್ಲರಿಗೂ ಗೊತ್ತಾಯಿತು. ಆದರೆ ಈ ವಿಷಯ ತಿಳಿಯದ ಸಿದ್ಧಾರ್ಥ್ ತನ್ನ ತಂಗಿಯನ್ನು ತಬ್ಬಿಕೊಂಡು, ಏನಾಯಿತು ರತ್ನಿ ಪುಟ್ಟ, ಸರಿಯಾಗಿ ಹೇಳು, ನೀನು ಏನನ್ನು ಕಳೆದುಕೊಂಡೆ, ಅದು ಎಷ್ಟೇ ಕಾಸ್ಟ್ಲಿಯಾದರೂ ನಾನು ನಿನಗೆ ಕೊಡಿಸುತ್ತೇನೆ, ನೀನು ಈ ರೀತಿ ಮಾತ್ರ ಅಳಬೇಡ ರತ್ನಿ ಪುಟ್ಟ, ನನಗೆ ನೋಡುವುದಕ್ಕೆ ಆಗುವುದಿಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಅಯ್ಯೋ ಅಣ್ಣ, ನೀನು ದುಡ್ಡು ಕೊಟ್ಟರೆ ಸಿಗುವಂಥದ್ದಲ್ಲ ಅದು, ನನಗೆ ಮೋಸ ಮಾಡಿಬಿಟ್ಟರು ಅಣ್ಣ, ನಾನು ಮೋಸ ಹೋದೆ ಎಂದು ಇನ್ನೂ ಜೋರಾಗಿ ಅಳುತ್ತಾಳೆ ರತ್ನಿ. ರತ್ನಿಯ ಅಳು ನೋಡಿ ಸಿದ್ಧಾರ್ಥ್ಗೆ ಸಂಕಟ ಆದಂತಾಯಿತು. ಅವನ ಕಣ್ಣಿನಲ್ಲೂ ನೀರು ಬಂದಿತು. ರತ್ನಿಯ ಅಳು ನೋಡಿ ಸಿದ್ಧಾರ್ಥ್ಗೆ ಸಂಕಟ ಆದಂತಾಯಿತು. ಅವನ ಕಣ್ಣಿನಲ್ಲೂ ನೀರು ಬಂದಿತು. ಏನು, ನೀನು ಮೋಸ ಹೋದ? ಯಾರು ನಿನಗೆ ಮೋಸ ಮಾಡಿದ್ದು? ಸರಿಯಾಗಿ ಹೇಳು ರತ್ನಿ ಪುಟ್ಟ, ನನಗೆ ಏನೂ ಅರ್ಥ ಆಗುತ್ತಿಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿಯ ವರಸೆಗೆ ಭದ್ರಿಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಅಂಜಲಿ ರತ್ನಿಯ ಸಮಕ್ಕೆ ಕುಳಿತು ಅವಳ ಕಣ್ಣೀರನ್ನು ಒರೆಸಿ, ರತ್ನಿ ಯಾಕೆ ಅಳುವುದು? ನೋಡು, ನೀನು ಅಳುತ್ತಿದ್ದರೆ ನಿನ್ನ ಅಣ್ಣನೂ ಕೂಡ ಅಳುತ್ತಿದ್ದಾರೆ. ನೀನು ಏನು ವಿಚಾರ ಅಂತ ಹೇಳು, ನಿನ್ನ ಅಣ್ಣ ಸರಿ ಮಾಡುತ್ತಾರೆ ಎನ್ನುತ್ತಾಳೆ ಅಂಜಲಿ. ರತ್ನಿ ಅಂಜಲಿಯ ಕಡೆ ತಿರುಗಿ, ಏನು ಗೊತ್ತಾ ಅಂಜಲಿ, ಈ ನಿನ್ನ ಮಾವನಿಗೆ ನಾನು ಬೋರಾಗಿ ಬಿಟ್ಟಿದ್ದೇನೆ ಗೊತ್ತಾ ಎಂದು ಅಳುತ್ತಾಳೆ. ಸಿದ್ಧಾರ್ಥ್ ಭದ್ರಿಯನ್ನು ನೋಡುತ್ತಾ, ಭದ್ರಿ, ನನ್ನ ತಂಗಿ ನಿನ್ನ ವಿಷಯಕ್ಕೆ ಅಳುತ್ತಿದ್ದಾಳೆ, ಯಾಕೆ, ಏನು ಮಾಡಿದೆ ಅವಳಿಗೆ, ಜಗಳವಾಡಿದಿರಾ ಇಬ್ಬರು ಎಂದು ಕೇಳುತ್ತಾನೆ. ಅಯ್ಯೋ ಸಿದ್ದು, ಅವಳು ನನ್ನ ಜೊತೆ ಮಾತನಾಡಿದರೆ ತಾನೇ ಜಗಳವಾಗುವುದು ಎನ್ನುತ್ತಾನೆ ಭದ್ರಿ. ಸರ್, ನಾನು ವಿಚಾರಿಸುತ್ತೇನೆ, ಸುಮ್ಮನಿರಿ ಎಂದು ಅಂಜಲಿ ರತ್ನಿಯ ತಲೆ ಸವರಿ, ರತ್ನಿ ಈಗ ಹೇಳು, ಯಾಕೆ ಭದ್ರಿ ಮಾವನ ಜೊತೆ ನಿನಗೆ ಮುನಿಸು, ನಿನಗೆ ಏಕೆ ಅನ್ನಿಸಿತು ನೀನು ಅವನಿಗೆ ಬೋರಾಗಿದ್ದೀಯಾ ಎಂದು ಎಂದು ಕೇಳುತ್ತಾಳೆ ಅಂಜಲಿ. ಏನು ಗೊತ್ತಾ ಅಂಜಲಿ, ನಿನ್ನ ಮಾವ ಪಕ್ಕದ ಊರಿಗೆ ಹೋಗಿ ಹೆಣ್ಣು ನೋಡುವ ಶಾಸ್ತ್ರ ಮುಗಿಸಿಕೊಂಡು ಬಂದಿದ್ದಾನೆ. ಇನ್ನು ಸ್ವಲ್ಪ ದಿನದಲ್ಲಿ ನಿನ್ನ ಮಾವ ಬೇರೆ ಹುಡುಗಿಯನ್ನು ಮದುವೆಯಾಗುತ್ತಾನೆ. ನಿನ್ನ ಮಾವ ನನಗೆ ಮೋಸ ಮಾಡಿಬಿಟ್ಟ ಕಣೆ ಎಂದು ತನ್ನ ಕಣ್ಣು ಮೂಗನ್ನು ತನ್ನ ದುಪ್ಪಟದಲ್ಲಿ ಒರೆಸಿಕೊಳ್ಳುತ್ತಾ ಹೇಳುತ್ತಾಳೆ ರತ್ನಿ.
ಈಗ ಎಲ್ಲರೂ ಬದ್ರಿಯ ಮುಖವನ್ನು ನೋಡುತ್ತಾರೆ. ಸಿದ್ಧಾರ್ಥ್ ಬದ್ರಿಯನ್ನು ನೋಡುತ್ತಾ, ಏನು ಬದ್ರಿ, ನೀನು ಬೇರೆ ಹೆಣ್ಣನ್ನು ನೋಡುವುದಕ್ಕೆ ಹೋಗಿದ್ದಾ? ನೀನು ಬೇರೆ ಹುಡುಗಿಯನ್ನು ಮದುವೆಯಾಗುತ್ತೀಯಾ? ಅದೇಗೆ ನೀನು ನನ್ನ ರತ್ನಿ ಪುಟ್ಟನಿಗೆ ಮೋಸ ಮಾಡುತ್ತೀಯಾ ಎನ್ನುತ್ತಾನೆ ಸಿದ್ಧಾರ್ಥ್ ಬದ್ರಿಯ ಕಡೆ ಉರಿನೋಟ ಬೀರುತ್ತಾ. ಅಯ್ಯೋ ಸಿದ್ದು, ನೀನು ನಿನ್ನ ತಂಗಿಯ ಮಾತನ್ನು ಕೇಳಿ ನನ್ನನ್ನು ಭಸ್ಮ ಮಾಡಬೇಡ ತಂದೆ. ಏನು ವಿಷಯ ಎಂದು ಹೇಳುತ್ತೇನೆ ಕೇಳು. ನಿನ್ನ ತಂಗಿಗಂತೂ ನನ್ನ ಮಾತನ್ನು ಕೇಳುವ ತಾಳ್ಮೆನೇ ಇಲ್ಲ ಎಂದು ಬದ್ರಿ ತನ್ನ ಅಮ್ಮ ಬಲವಂತದಿಂದ ಹೆಣ್ಣು ನೋಡಲು ಕರೆದುಕೊಂಡು ಹೋಗಿದ್ದನ್ನು ವಿವರಿಸಿ ಹೇಳುತ್ತಾನೆ. ಸಿದ್ಧಾರ್ಥ್ ಒಂದು ನಿಟ್ಟುಸಿರು ಬಿಟ್ಟು, ರತ್ನಿ ಪುಟ್ಟ, ಕೇಳಿದಾ ಬದ್ರಿ ಅವರ ಅಮ್ಮನ ಬಲವಂತಕ್ಕೋಸ್ಕರ ಹೆಣ್ಣು ನೋಡಲು ಹೋಗಿದ್ದು. ಅವನೇನು ನಿನಗೆ ಮೋಸ ಮಾಡುತ್ತಿಲ್ಲ ಎನ್ನುತ್ತಾನೆ. ಇಲ್ಲ ಅಣ್ಣ, ನಿನಗೆ ಗೊತ್ತಾಗುವುದಿಲ್ಲ. ಇವತ್ತು ಅವರ ಅಮ್ಮ ಹಠ ಮಾಡಿದರು ಎಂದು ಹೆಣ್ಣನ್ನು ನೋಡಲು ಹೋದವನು ನಾಳೆ ನನ್ನ ಅಮ್ಮ ಹಠ ಮಾಡಿದರು ಎಂದು ಅದೇ ಹೆಣ್ಣನ್ನು ಮದುವೆಯಾಗಿ ಬಿಡುತ್ತಾನೆ. ಅದಲ್ಲದೆ ಹೆಣ್ಣು ತುಂಬ ಚೆನ್ನಾಗಿದ್ದಾಳಂತೆ. ಮನೆಯ ಕಡೆಯೂ ಕೂಡ ಅನುಕೂಲವಾಗಿದ್ದಾರಂತೆ. ಈ ಬದ್ರಿಗೆ ನಾನು ಬೋರಾಗಿ ಅವಳನ್ನೇ ಕಟ್ಟಿಕೊಳ್ಳುತ್ತಾನೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳುತ್ತಾಳೆ ರತ್ನಿ. ಅಯ್ಯೋ ರತ್ನಿ, ನಾನು ಬರೀ ಅಮ್ಮನ ಬಲವಂತಕ್ಕೋಸ್ಕರ ಹೋಗಿದ್ದು ಕಣೆ. ಅಲ್ಲಿ ನಾನು ಆ ಹುಡುಗಿಯ ಕಿರು ಬೆರಳನ್ನು ಕೂಡ ನೋಡಲಿಲ್ಲ. ನಾನೇ ನಿನಗೆ ಈ ವಿಷಯವನ್ನು ಮೊದಲೇ ತಿಳಿಸಿ ಹೋಗೋಣ ಎಂದುಕೊಂಡೆ. ಆದರೆ ವಿಷಯ ತಿಳಿದು ನೀನು ಸುಮ್ಮನಿರುತ್ತೀಯಾ? ನನ್ನ ಅಮ್ಮನ ಜೊತೆ ಜಗಳ ಆಡಲು ಬರುತ್ತೀಯಾ? ಅಂಜಲಿಯ ಮದುವೆ ಹತ್ತಿರ ಇಟ್ಟುಕೊಂಡು ಈ ಮನಸ್ತಾಪ ಜಗಳವೆಲ್ಲ ಬೇಡ ಎಂದು ನಾನೇ ಸುಮ್ಮನಾದೆ ಮಾರೈತಿ. ನಾನು ನಿನ್ನನ್ನು ಬಿಟ್ಟು ಯಾರನ್ನೂ ಮದುವೆಯಾಗುವುದಿಲ್ಲ. ಮೊದಲು ನೀನು ಅಳುವುದನ್ನು ನಿಲ್ಲಿಸು, ನನ್ನ ಕಣ್ಣಲ್ಲಿ ನೋಡುವುದಕ್ಕೆ ಆಗುತ್ತಿಲ್ಲ ಎನ್ನುತ್ತಾನೆ ಬದ್ರಿ. ರತ್ನಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಎದ್ದು ನಿಲ್ಲುತ್ತಾ, ನಿನ್ನ ಅಮ್ಮನೇ ಹೇಳಲಿಲ್ಲವಾ ಹೆಣ್ಣಿನ ಮನೆ ಕಡೆಯವರು ಮದುವೆಗೆ ಒಪ್ಪಿದ್ದಾರೆ, ನನಗೂ ಒಪ್ಪಿಗೆ ಇದೆ, ಆದಷ್ಟು ಬೇಗ ಮದುವೆ ದಿನಾಂಕವನ್ನು ಫಿಕ್ಸ್ ಮಾಡುತ್ತೇನೆ ಎಂದು, ಅದು ನಿನಗೆ ಕೇಳಿಸಲಿಲ್ಲವಾ ಎಂದು ಕೇಳುತ್ತಾಳೆ ರತ್ನಿ. ಅವರು ಮದುವೆಗೆ ಒಪ್ಪಿಬಿಟ್ಟರೆ ನಾನು ಮದುವೆಯಾಗಿ ಬಿಡುತ್ತೀನಾ? ನಾನು ನಿನ್ನನ್ನು ಬಿಟ್ಟು ಯಾರನ್ನೂ ಮದುವೆಯಾಗುವುದಿಲ್ಲ ಕಣೆ ಎನ್ನುತ್ತಾನೆ ಬದ್ರಿ. ಇಲ್ಲ, ನಾನು ನಿನ್ನನ್ನು ನಂಬುವುದಿಲ್ಲ. ನಿನ್ನ ಅಮ್ಮನ ಗಂಟಲಿಗೆ ಹೆದರಿ ಹೆಣ್ಣು ನೋಡಲು ಹೋಗಿದ್ದವನು ನೀನು. ನಾಳೆ ದಿವಸ ಮದುವೆಯನ್ನು ಕೂಡ ಆಗುತ್ತೀಯ. ನಾನು ನಿನ್ನನ್ನು ನಂಬುವುದಿಲ್ಲ ಎನ್ನುತ್ತಾಳೆ ರತ್ನಿ. ರತ್ನಿ ಮಗಳೇ, ನಾನು ಅಕ್ಕನ ಜೊತೆ ಮಾತನಾಡುತ್ತೇನೆ, ನೀನು ಬೇಜಾರಾಗಬೇಡ ಎನ್ನುತ್ತಾರೆ ಅಂಜಲಿಯ ತಂದೆ. ಇಲ್ಲ ಮಾವ, ಈ ವಿಷಯದ ಬಗ್ಗೆ ಅಮ್ಮನ ಜೊತೆ ಮಾತನಾಡಿದರೆ ಸುಮ್ಮನೆ ಜಗಳಕ್ಕೆ ಬರುತ್ತಾಳೆ. ಹಠ ಹಿಡಿದು ಮದುವೆಯಾಗು ಎನ್ನುತ್ತಾಳೆ. ನಾನು ಆ ಹುಡುಗಿಯ ಮನೆಯವರ ಜೊತೆ ಮಾತನಾಡುತ್ತೇನೆ ಎನ್ನುತ್ತಾನೆ ಬದ್ರಿ.
ಏನು ಅಂತ ಅವರ ಜೊತೆ ಮಾತನಾಡುತ್ತೀಯಾ ಭದ್ರಿ ಎನ್ನುತ್ತಾರೆ ಅಂಜಲಿಯ ತಾಯಿ. ಇರುವುದನ್ನೇ ಹೇಳುತ್ತೇನೆ ಅತ್ತೆ. ನಾನು ರತ್ನಿಯನ್ನು ಪ್ರೀತಿಸುತ್ತಿದ್ದೇನೆ, ನನಗೆ ಈ ಮದುವೆ ಇಷ್ಟವಿಲ್ಲ ಎಂದು ಹೇಳುತ್ತೇನೆ. ಈ ವಿಷಯವನ್ನು ಅಮ್ಮನಿಗೆ ಹೇಳಬೇಡಿ, ಜಾತಕ ಕೂಡಿ ಬರಲಿಲ್ಲ ಎಂದು ಹೇಳಿಬಿಡಿ ಎಂದು ಅವರನ್ನು ಕೇಳಿಕೊಂಡು ಬರುತ್ತೇನೆ ಅತ್ತೆ ಎನ್ನುತ್ತಾನೆ ಭದ್ರಿ. ಇಷ್ಟು ಹೊತ್ತು ಮುಸಿ ಮುಸಿ ಅಳುತ್ತಿದ್ದ ರತ್ನಿ ಭದ್ರಿಯ ಮಾತನ್ನು ಕೇಳಿಸಿಕೊಂಡು ತಲೆ ಕೆರೆದುಕೊಳ್ಳುತ್ತಾ, ಏ ಭದ್ರಿ, ನೀನೇನು ಅವರ ಮನೆಗೆ ಹೋಗುವುದು ಬೇಡ, ಅವರೇ ಮದುವೆ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಾರೆ, ನೀನು ಸುಮ್ಮನೆ ಇದ್ದು ಬಿಡು ಎನ್ನುತ್ತಾಳೆ ರತ್ನಿ. ಅವಳ ಮಾತಿಗೆ ಎಲ್ಲರೂ ರತ್ನಿಯನ್ನು ವಿಚಿತ್ರವಾಗಿ ನೋಡುತ್ತಾರೆ. ಭದ್ರಿ ಅವರ ಮನೆಗೆ ಹೋಗಿ ಮಾತನಾಡದಿದ್ದರೆ ಅವರೇಗೆ ಮದುವೆ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಾರೆ ರತ್ನಿ ಪುಟ್ಟ, ನೀನು ಸುಮ್ಮನಿರು, ಅವನು ಅವರ ಬಳಿ ಮಾತನಾಡಲಿ, ಬೇಕಾದರೆ ನಾನು ಅವನ ಜೊತೆ ಹೋಗುತ್ತೇನೆ ಎನ್ನುತ್ತಾನೆ ಸಿದ್ಧಾರ್ಥ್. ಬೇಡ ಅಣ್ಣ, ಅವರೇ ಮದುವೆ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಾರೆ, ನೀವೇನು ಅವರ ಮನೆಗೆ ಹೋಗುವುದು ಬೇಡ ಎಂದು ಮೆತ್ತಗೆ ಹೇಳುತ್ತಾಳೆ ರತ್ನಿ. ಇಷ್ಟು ಹೊತ್ತು ಭದ್ರಿ ನನಗೆ ಮೋಸ ಮಾಡುತ್ತಿದ್ದಾನೆ ಎಂದು ರಂಪ ಮಾಡುತ್ತಿದ್ದ ಹುಡುಗಿ ಈಗ ಅವರ ಮನೆಗೆ ಹೋಗಿ ಮದುವೆ ನಿಲ್ಲಿಸುವುದರ ಬಗ್ಗೆ ಮಾತನಾಡುವುದು ಬೇಡ, ಅವರೇ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಾರೆ ಎಂದು ಹೇಳಿದ್ದು ಎಲ್ಲರಿಗೂ ಅನುಮಾನ ತರಿಸುತ್ತದೆ. ಅವಳ ಬುದ್ಧಿ ಗೊತ್ತಿದ್ದ ಭದ್ರಿ, ಏನಾದರೂ ಎಡವಟ್ಟು ಮಾಡಿದ್ಯಾ ಹೇಗೆ ಎಂದು ಕೇಳುತ್ತಾನೆ. ನಾನೇನು ಎಡವಟ್ಟು ಮಾಡಿಲ್ಲ ಭದ್ರಿ, ನೀನು ಸುಮ್ಮನೆ ನನ್ನ ಮೇಲೆ ಏನೇನೋ ಗೂಬೆ ಕೂರಿಸಬೇಡ ಎನ್ನುತ್ತಾಳೆ ರತ್ನಿ. ಮತ್ತೆ ಏಕೆ ಅವರ ಮನೆಗೆ ಹೋಗಿ ಮಾತನಾಡಿ ಬರುತ್ತೇನೆ ಎಂದರೆ ಬೇಡ ಬೇಡ ಎನ್ನುತ್ತಿದ್ದೀಯಾ ಎನ್ನುತ್ತಾನೆ ಭದ್ರಿ. ಏಕೆಂದರೆ ನಾನು ನೀನು ಪ್ರೀತಿಸುತ್ತಿರುವ ವಿಚಾರ ಅವರಿಗೆ ಇಷ್ಟೊತ್ತಿಗೆ ಗೊತ್ತಾಗಿರುತ್ತದೆ. ಅವರೇ ನಿನಗೆ ಫೋನ್ ಮಾಡಿ ಮದುವೆ ಬೇಡ ಎಂದು ಹೇಳುತ್ತಾರೆ, ಅದಕ್ಕೆ ನೀನು ಅವರ ಮನೆಗೆ ಹೋಗುವುದು ಬೇಡ ಅಂತ ಹೇಳಿದ್ದು ಎಂದು ಹೇಳುತ್ತಾಳೆ ರತ್ನಿ. ರತ್ನಿ ತೊದಲಿಸಿ ತೊದಲಿಸಿ ಮಾತನಾಡುತ್ತಿದ್ದರೆ ಎಲ್ಲರಿಗೂ ಅರ್ಥವಾಗುತ್ತದೆ ರತ್ನಿ ಏನೋ ಎಡವಟ್ಟು ಮಾಡಿದ್ದಾಳೆ ಎಂದು. ಎಲ್ಲರೂ ರತ್ನಿಯನ್ನೇ ಕಣ್ಣು ಕಿರಿದಾಗಿಸಿಕೊಂಡು ನೋಡುತ್ತಾರೆ. ರತ್ನಿ ಎಲ್ಲರನ್ನು ನೋಡುತ್ತಾ ತನ್ನ 32 ಹಲ್ಲುಗಳನ್ನು ಬಿಡುತ್ತಾಳೆ. ಭದ್ರಿ ಅವಳನ್ನೇ ಗುರಾಯಿಸಿ ನೋಡುತ್ತಾ, ಏನೇ ನಿನ್ನ ಮಾತಿನ ಅರ್ಥ? ಇಷ್ಟೊತ್ತಿಗೆ ಅವರಿಗೆ ನಮ್ಮಿಬ್ಬರ ವಿಚಾರ ಗೊತ್ತಾಗಿರುತ್ತದಾ? ಅವರೇ ನನಗೆ ಫೋನ್ ಮಾಡಿ ಮದುವೆ ಕ್ಯಾನ್ಸಲ್ ಮಾಡು ಎಂದು ಹೇಳುತ್ತಾರಾ ಹೇಗೆ ಎಂದು ಹುಬ್ಬು ಗಂಟಿಕ್ಕಿ ಕೇಳುತ್ತಾನೆ ಭದ್ರಿ. ರತ್ನಿ ಉಗುಳು ನುಂಗುತ್ತಾ, ಭದ್ರಿ, ನಾನೇ ಅವರಿಗೆ ಫೋನ್ ಮಾಡಿ ನಮ್ಮಿಬ್ಬರ ವಿಷಯವನ್ನು ತಿಳಿಸಿದೆ. ಅಷ್ಟಕ್ಕೆ ಅವರು ಆಯಿತು ನಾವು ಮದುವೆ ಕ್ಯಾನ್ಸಲ್ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ, ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ ಎನ್ನುತ್ತಾಳೆ ರತ್ನಿ.
ಹೌದಾ ರತ್ನಿ ಪುಟ್ಟ, ಸರಿ ಬಿಡು, ಹೇಗೋ ವಿಷಯ ಅವರಿಗೆ ತಿಳಿದು ಮದುವೆ ಕ್ಯಾನ್ಸಲ್ ಮಾಡಿಕೊಂಡರೆ ಸಾಕು ಎನ್ನುತ್ತಾನೆ ಸಿದ್ಧಾರ್ಥ್. ಇಲ್ಲ ಸಿದ್ಧಾರ್ಥ್, ಇವಳ ಮಾತನ್ನು ಕೇಳಬೇಡ, ಇವಳು ಮೆತ್ತಗೆ ಮಳ್ಳಿಯ ರೀತಿ ಮಾತನಾಡುತ್ತಿದ್ದಾಳೆ ಎಂದರೆ ಏನೋ ಒಂದು ಎಡವಟ್ಟು ಮಾಡಿದ್ದಾಳೆ ಎಂದೇ ಅರ್ಥ. ಹೇ ರತ್ನಿ, ಅವರಿಗೆ ಏನು ಹೇಳಿ ಮದುವೆಯನ್ನು ಕ್ಯಾನ್ಸಲ್ ಮಾಡಿದೆ ಹೇಳು, ಇಲ್ಲ ಎಂದರೆ ಈಗಲೇ ಅವರ ಮನೆಗೆ ಹೋಗಿ ನಾನೇ ಕೇಳುತ್ತೇನೆ ಅಷ್ಟೇ ಎನ್ನುತ್ತಾನೆ ಬದ್ರಿ. ಮೋಹನ್ರವರು ರತ್ನಿಯ ಕಡೆ ತಿರುಗಿ ಮೆಲ್ಲಗೆ, ಫ್ರೆಂಡ್ ಏನಾದರೂ ಎಡವಟ್ಟು ಮಾಡಿದ್ದೀಯಾ ಹೇಗೆ ಎಂದು ಕೇಳುತ್ತಾರೆ. ರತ್ನಿಯು ಕೂಡ ಹೌದು ಎಂದು ತಲೆ ಆಡಿಸುತ್ತಾಳೆ. ಏನೇ ಮಾಡಿದ್ದೀಯಾ, ಬಾಯಿ ಬಿಟ್ಟು ಹೇಳುತ್ತೀಯಾ ಇಲ್ಲವಾ ಎಂದು ಗದರುತ್ತಾನೆ ಬದ್ರಿ. ಅವನ ಗದರುವಿಕೆಗೆ ಹೆದರಿ ಸಿದ್ಧಾರ್ಥ್ ಹಿಂದೆ ಬಚ್ಚಿಟ್ಟುಕೊಳ್ಳುತ್ತಾಳೆ ರತ್ನಿ. ಬದ್ರಿ, ಯಾಕೆ ಆ ಮಗುವಿಗೆ ಗದರುವುದು ನೀನು, ಮೆತ್ತಗೆ ಕೇಳು, ಅವಳೇ ಹೇಳುತ್ತಾಳೆ ಎಂದು ಅಂಜಲಿಯ ತಂದೆ ಬದ್ರಿಗೆ ಗದರುತ್ತಾರೆ. ಯಾರು ಅವಳು ಮಗುನಾ? ಮಾವ, ನಿನಗೆ ಅವಳ ಬುದ್ಧಿ ಗೊತ್ತಿಲ್ಲ, ಸುಮ್ಮನಿರು. ಹೇಳೇ, ನಿನಗೆ ಸುಳ್ಳು ಹೇಳಲು ಬರುವುದಿಲ್ಲ ಎಂದು ನನಗೆ ಗೊತ್ತು. ಸುಳ್ಳು ಹೇಳುವಾಗ ಈ ರೀತಿ ಮೆತ್ತಗೆ ಮಾತನಾಡುತ್ತೀಯ ಎಂದು ನನಗೆ ಗೊತ್ತು. ಹೇಳು, ಏನು ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾನೆ ಬದ್ರಿ. ಸಿದ್ಧಾರ್ಥ್, ಹೇಳು ರತ್ನಿ ಪುಟ್ಟ, ಯಾಕೆ ಹೆದರುತ್ತೀಯಾ, ನಾನಿಲ್ಲವಾ ಎಂದು ಹೇಳುತ್ತಾನೆ. ಅದು ಅಣ್ಣ, ಬದ್ರಿ ನೋಡಲು ಹೋಗಿದ್ದ ಹೆಣ್ಣು ನನ್ನ ಫ್ರೆಂಡಿನ ಫ್ರೆಂಡು. ನನ್ನ ಫ್ರೆಂಡ್ ಹತ್ತಿರ ಆ ಹುಡುಗಿಯ ನಂಬರ್ ತೆಗೆದುಕೊಂಡು ಫೋನ್ ಮಾಡಿದ್ದೆ. ನಿನ್ನನ್ನು ನೋಡಲು ಬಂದಿದ್ದ ಗಂಡು ಮತ್ತು ನಾನು ಪ್ರೀತಿಸುತ್ತಿದ್ದೇವೆ, ನೀನು ಈ ಮದುವೆಗೆ ಒಪ್ಪಿಗೆ ಕೊಡಬೇಡ ಎಂದು ಹೇಳಿದೆ. ಆದರೆ ಅವಳು ನನ್ನ ಮಾತನ್ನು ನಂಬಲಿಲ್ಲ. ನೀನು ಸುಳ್ಳು ಹೇಳುತ್ತಿದ್ದೀಯಾ ಎಂದು ನನ್ನ ಮೇಲೆ ವಾದ ಮಾಡಿದಳು. ಅವಳಿಗೆ ಬದ್ರಿ ಇಷ್ಟವಾಗಿ ಬಿಟ್ಟಿದ್ದಾನಂತೆ ಅಣ್ಣ, ಈ ಮದುವೆಯನ್ನು ಕ್ಯಾನ್ಸಲ್ ಮಾಡಲ್ಲ ಎಂದು ಹೇಳಿದಳು. ಅಲ್ಲೇ ಇದ್ದ ಆ ಹುಡುಗಿಯ ತಂದೆ ಫೋನ್ ತೆಗೆದುಕೊಂಡು, ಆ ಹುಡುಗ ಕೂಡ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದು ನಾವು ಹೇಗೆ ನಂಬುವುದು? ಹುಡುಗಿಯ ಅಮ್ಮ ನಮಗೆ ಮೊದಲೇ ಹೇಳಿದ್ದಾರೆ, ನಾನು ಮತ್ತು ಬದ್ರಿ ಒಬ್ಬರಿಗೊಬ್ಬರು ಪ್ರೀತಿಸುತ್ತಿದ್ದೇವೆ, ಮದುವೆ ಕ್ಯಾನ್ಸಲ್ ಮಾಡಿ ಎಂದು ಒಂದು ಹುಡುಗಿ ಬರುತ್ತಾಳೆ, ಅವಳ ಮಾತನ್ನು ಕೇಳಬೇಡಿ, ಅವಳು ಸುಳ್ಳು ಹೇಳುತ್ತಿದ್ದಾಳೆ, ಅವಳಿಗೂ ನನಗೂ ಆಗಿ ಬರುವುದಿಲ್ಲ, ಅದಕ್ಕೆ ನನ್ನ ಮಗ ಯಾರ ಮನೆಗೂ ಹೆಣ್ಣು ನೋಡುವುದಕ್ಕೆ ಹೋದರೂ ಅವರ ಮನೆಗೆ ಹೋಗಿ ಚಾಡಿ ಹೇಳಿ ಮದುವೆ ಕ್ಯಾನ್ಸಲ್ ಮಾಡುತ್ತಾಳೆ ಎಂದು ಹೇಳಿದ್ದಾರೆ. ನಿನ್ನ ಮಾತನ್ನು ನಾವು ನಂಬುವುದಿಲ್ಲ ಎಂದು ಹೇಳಿ ಅವರು ಫೋನ್ ಕಾಲ್ ಕಟ್ ಮಾಡಿ ಬಿಟ್ಟರು ಅಣ್ಣ ಎನ್ನುತ್ತಾಳೆ ರತ್ನಿ. ಅದಕ್ಕೆ ನೀನೇನು ಮಾಡಿದೆ ರತ್ನಿ ಪುಟ್ಟ ಎಂದು ಕೇಳುತ್ತಾರೆ ಗಿರಿಜಾರವರು. ಆಮೇಲೆ ನಾನು ಅವರಿಗೆ ಮತ್ತೆ ಫೋನ್ ಮಾಡಲಿಲ್ಲ ಅಮ್ಮ, ಸುಮ್ಮನಾಗಿ ಬಿಟ್ಟೆ ಎನ್ನುತ್ತಾಳೆ ರತ್ನಿ. ಅವರು ಅಷ್ಟು ಹೇಳಿದರೂ ಮತ್ತೇಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಅವರೇ ಮದುವೆ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಾರೆ ಎನ್ನುತ್ತಿದ್ದೀಯಾ ಎಂದು ಕೇಳುತ್ತಾಳೆ ಚಂಚಲ. ಅದಕ್ಕೆ ರತ್ನಿ ಅದು ಅದು ಎಂದು ರಾಗ ಎಳೆಯುತ್ತಿರುವಾಗಲೇ ಬದ್ರಿ ಫೋನ್ ರಿಂಗ್ ಆಗುತ್ತದೆ.
ನೀನೇನು ರಾಗ ಎಳೆಯುವುದು ಬೇಡ. ಆ ಮನೆಯವರೇ ನನಗೆ ಫೋನ್ ಮಾಡುತ್ತಿದ್ದಾರೆ. ನೀನು ಏನು ಮಾಡಿದ್ದೀಯಾ ಅಂತ ಅವರೇ ಈಗ ಹೇಳುತ್ತಾರೆ ಎಂದು ಕಾಲ್ ರಿಸೀವ್ ಮಾಡಿ ಸ್ಪೀಕರ್ಗೆ ಹಾಕುತ್ತಾನೆ ಬದ್ರಿ. ಆ ಕಡೆಯಿಂದ ಮಾತನಾಡುತ್ತಿದ್ದ ವ್ಯಕ್ತಿ ಗಡುಸು ಧ್ವನಿಯಲ್ಲಿ ಏನಯ್ಯ, ನಿನ್ನನ್ನು ಮತ್ತು ನಿನ್ನ ಅಮ್ಮನನ್ನು ದೊಡ್ಡ ಮನುಷ್ಯರು ಎಂದುಕೊಂಡಿದ್ದೆ. ನೀವು ಇಷ್ಟು ಸಣ್ಣ ವ್ಯಕ್ತಿಗಳು ಎಂದು ನಾನು ಭಾವಿಸಿರಲಿಲ್ಲ. ನನ್ನ ಮಗಳ ಬಾಳನ್ನು ಹಾಳು ಮಾಡಲು ಬಂದಿದ್ರಾ? ಒಂದು ಹುಡುಗಿಯನ್ನು ಪ್ರೀತಿಸಿ ಅವಳ ಜೊತೆ ಊರೆಲ್ಲ ಸುತ್ತಿ ನಂತರ ನನ್ನ ಮಗಳ ಮದುವೆಯಾಗಲು ಬಂದಿದ್ದೀಯಲ್ಲ, ಎಷ್ಟು ಧೈರ್ಯವಿರಬೇಕು ನಿನಗೆ? ನನ್ನ ಮಗಳು ಏನು ನಿನಗೆ ಬಿಟ್ಟು ಬಿದ್ದಿದ್ದಾಳಾ? ಆ ಹುಡುಗಿಗೆ ಮೋಸ ಮಾಡಲು ಹೇಗಯ್ಯ ಮನಸ್ಸು ಬಂತು ನಿನಗೆ? ಇನ್ನೊಂದು ಸಾರಿ ನೀನೇನಾದರೂ ನನ್ನ ಕಣ್ಣಿಗೆ ಕಾಣಿಸಿಕೊಂಡರೆ ನಿನಗೆ ಹಬ್ಬ ಮಾಡಿಬಿಡುತ್ತೇನೆ. ಏನು ಅವ್ವ ಮಗ ನಾಟಕವಾಡುತ್ತಿದ್ದೀರಾ ಹೆಣ್ಣು ಮಕ್ಕಳ ವಿಷಯದಲ್ಲಿ ಎಂದು ಆ ವ್ಯಕ್ತಿ 10 ನಿಮಿಷ ಬದ್ರಿಗೆ ನಾಮಾರ್ಚನೆ ಮಾಡುತ್ತಾನೆ. ಬದ್ರಿಗೂ ಅವನ ಅರ್ಚನೆ ಕೇಳಿ ಕೇಳಿ ಸಾಕಾಗಿ ಫೋನ್ ಕಟ್ ಮಾಡುತ್ತಾನೆ. ಅವನು ಫೋನ್ ಕಾಲ್ ಕಟ್ ಮಾಡಿದ ತಕ್ಷಣ ಬದ್ರಿಯ ಫೋನಿಗೆ ಮೆಸೇಜ್ಗಳು ಬರುತ್ತದೆ. ನೋಡಿದ ಬದ್ರಿಯ ಕಣ್ಣುಗಳು ಕೆಂಪಾಗುತ್ತದೆ. ಅದೇ ಉರಿಗಣ್ಣಿನಲ್ಲಿಯೇ ರತ್ನಿಯನ್ನು ಸುಟ್ಟು ಬಿಡುವಂತೆ ನೋಡುತ್ತಾನೆ. ಅವನು ಏಕೆ ನನ್ನನ್ನು ಆ ರೀತಿ ಸುಟ್ಟು ಬಿಡುವಂತೆ ನೋಡುತ್ತಿದ್ದಾನೆ ಎಂದು ಗೊತ್ತಾಗಿ ತನ್ನ ಅಣ್ಣನ ತೋಳನ್ನು ಭದ್ರವಾಗಿ ಹಿಡಿದು ಅವನ ಹಿಂದೆ ಮರೆಯಾಗುತ್ತಾಳೆ ರತ್ನಿ. ರತ್ನಿಯ ವರಸೆಗೆ ಸಿದ್ಧಾರ್ಥ್ಗೆ ಗೊತ್ತಾಗಿ ಬಿಟ್ಟಿತು ಅವಳು ಏನೋ ಎಡವಟ್ಟು ಮಾಡಿದ್ದಾಳೆ ಎಂದು. ಬದ್ರಿ ಅದೇ ಕೋಪದಲ್ಲಿ ಮಾಡುವುದೆಲ್ಲ ಮಾಡಿ ಈಗ ಬಚ್ಚಿಟ್ಟುಕೊಂಡರೆ ನಾನು ಬಿಟ್ಟು ಬಿಡುತ್ತೇನೆಯಾ? ಯಾರೇ ನಿನಗೆ ಹೇಳಿದ್ದು ಈ ಫೋಟೋಗಳೆಲ್ಲವನ್ನು ಅವರಿಗೆ ಕಳುಹಿಸಲು ಎಂದು ಜೋರಾಗಿ ಕೇಳುತ್ತಾನೆ ಬದ್ರಿ. ಎಲ್ಲರೂ ರತ್ನಿಯನ್ನು ನೋಡುತ್ತಾರೆ. ರತ್ನಿ ಪುಟ್ಟ, ಯಾವ ಫೋಟೋ ಕಳಿಸಿದ್ದೀಯಾ? ಏನು ಹೇಳುತ್ತಿದ್ದಾನೆ ಬದ್ರಿ ಎನ್ನುತ್ತಾನೆ ಸಿದ್ಧಾರ್ಥ್. ರತ್ನಿ ನನ್ನ ಅಣ್ಣನಿದ್ದಾನೆ ಎಂಬ ಧೈರ್ಯದಲ್ಲಿ ಅಣ್ಣ, ನಾನು ಅವರಿಗೆ ಎಷ್ಟೇ ಹೇಳಿದರೂ ನನ್ನ ಮಾತನ್ನು ನಂಬುತ್ತಿರಲಿಲ್ಲ. ಅದಕ್ಕೆ ನಾನು ಮತ್ತು ಬದ್ರಿ ಇಬ್ಬರು ತೆಗೆಸಿಕೊಂಡಿದ್ದ ಫೋಟೋವನ್ನು ಅವರಿಗೆ ಕಳುಹಿಸಿದ್ದೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ಬದ್ರಿ ಅವಳು ಹೇಳಿದ ಮೇಲೂ ಅವರು ನಂಬದೇ ಇದ್ದಾಗ ಫೋಟೋ ಕಳುಹಿಸಿದ್ದಾಳೆ ಅಷ್ಟೇ. ಅದಕ್ಕೆ ಯಾಕೆ ಇಷ್ಟು ಕೋಪ ಮಾಡಿಕೊಂಡಿದ್ದೀಯಾ ಎಂದು ಕೇಳುತ್ತಾರೆ ಅಂಜಲಿಯ ತಾಯಿ. ಅತ್ತೆ, ನನ್ನ ಮಾನ ಮರ್ಯಾದೆ ಕಳೆಯಲೆಂದೇ ಫೋಟೋವನ್ನು ಕಳುಹಿಸಿದ್ದಾಳೆ. ಇಷ್ಟು ಫೋಟೋಗಳನ್ನು ಕಳುಹಿಸುವ ಅವಶ್ಯಕತೆ ಏನಿತ್ತು? ನನ್ನ ಜೊತೆ ಹೇಳಿದ್ದರೆ ಆಗುತ್ತಿರಲಿಲ್ಲವಾ? ನಾನೇ ಅವರ ಬಳಿ ಮಾತನಾಡುತ್ತಿದ್ದೆ. ಈ ವಿಚಾರವೇನಾದರೂ ನನ್ನ ಅಮ್ಮನಿಗೆ ಗೊತ್ತಾದರೆ ನನ್ನ ಗ್ರಹಚಾರ ಬಿಡಿಸುತ್ತಾರೆ ಅಷ್ಟೇ ಎನ್ನುತ್ತಾನೆ ಬದ್ರಿ. ರತ್ನಿ ಸ್ವಲ್ಪ ಧೈರ್ಯ ಮಾಡಿ ನಿನ್ನ ಅಮ್ಮನಿಗೆ ಎದುರು ಕೂತರೆ ನಿನ್ನನ್ನು ಅವರಿಗೆ ಮದುವೆ ಮಾಡಿಸಿ ಬಿಡುತ್ತಾರೆ ಅವರು ಅಷ್ಟೇ ಎನ್ನುತ್ತಾಳೆ ರತ್ನಿ.
ಅದಕ್ಕೆ ಯಾರ ಕೇಳಿ ಈ ಫೋಟೋವನ್ನು ಅವರಿಗೆ ಕಳುಹಿಸಿದೆ ನೀನು ಎಂದು ಅಬ್ಬರಿಸುತ್ತಾನೆ ಬದ್ರಿ. ಬದ್ರಿಗೆ ಅವಳು ಕಳುಹಿಸಿರುವ ಫೋಟೋವನ್ನು ನೋಡಿ ಕೋಪ ಬಂದಿದೆ. ರತ್ನಿ ನಾನೇನು ಕಡಿಮೆ ಇಲ್ಲ ಎನ್ನುವ ರೀತಿ ನೀನು ಯಾರ ಕೇಳಿ ಹೆಣ್ಣು ನೋಡಲು ಹೋಗಿದ್ದು ಎಂದು ಕೇಳುತ್ತಾಳೆ ರತ್ನಿ. ಅದಕ್ಕೆ ಈ ರೀತಿ ಫೋಟೋಗಳೆಲ್ಲವನ್ನು ಯಾರದೋ ಫೋನಿಗೆ ಕಳುಹಿಸುತ್ತಾರಾ? ನಿನಗೆ ಗೊತ್ತಾಗುವುದಿಲ್ಲವಾ ಎಂದು ಕೋಪದಲ್ಲಿ ಕೇಳುತ್ತಾನೆ ಬದ್ರಿ. ನೀನು ಮೊದಲೇ ನನಗೆ ವಿಷಯ ತಿಳಿಸಿದ್ದರೆ ನಾನು ಹೀಗೆ ಮಾಡುತ್ತಿರಲಿಲ್ಲ. ಆದರೆ ನೀನು ನನಗೆ ಹೇಳದೆ ಹೆಣ್ಣು ನೋಡಲು ಹೋಗಿದ್ದೀಯ. ಅದಲ್ಲದೆ ನಾನು ಆ ಫೋಟೋಗಳೆಲ್ಲವನ್ನು ಈಗ ನಿನ್ನ ಅಮ್ಮ ನನ್ನ ಮುಂದೆಯೇ ಬದ್ರಿಗೆ ಮದುವೆ ಫಿಕ್ಸ್ ಆಗುತ್ತದೆ, ದಿನಾಂಕವನ್ನು ಆದಷ್ಟು ಬೇಗ ನಿಗದಿಪಡಿಸುತ್ತೇನೆ ಎಂದು ಹೇಳುವಾಗ ಅವರಿಗೆ ನಾನು ಕಳುಹಿಸಿದ್ದು. ನೀನು ನಿನ್ನ ಅಮ್ಮನ ಮಾತನ್ನು ಕೇಳಿಸಿಕೊಂಡು ಸುಮ್ಮನೆ ನಿಂತಿದ್ದೆ, ನನಗೆ ಕೋಪ ಬರುವುದಿಲ್ಲವಾ? ಅದಕ್ಕೆ ಫೋಟೋವನ್ನು ಆ ಹುಡುಗಿಗೆ ಕಳುಹಿಸಿದೆ ಎನ್ನುತ್ತಾಳೆ ರತ್ನಿ. ಇಬ್ಬರ ಜಗಳವು ಹೆಚ್ಚಾಗುತ್ತಿದ್ದುದನ್ನು ಕಂಡ ಮನೆಯ ಮಂದಿಯೆಲ್ಲ ಗಾಬರಿಯಾಗಿ ಇತ್ತ ಬದ್ರಿಯನ್ನು ರಮೇಶ್, ಚಂಚಲ, ಅಂಜಲಿ ತಡೆಯುತ್ತಿದ್ದರೆ ಇತ್ತ ರತ್ನಿಯನ್ನು ಸಿದ್ಧಾರ್ಥ್, ಮೋಹನ್ ರವರು ಮತ್ತು ಅಂಜಲಿಯ ತಂದೆ ಸಮಾಧಾನಿಸುತ್ತಿದ್ದಾರೆ. ಆದರೆ ರತ್ನಿ ತಾನೇ ಮಾಡಿರುವುದು ಸರಿ ಎಂದು ವಾದಿಸುತ್ತಿದ್ದಳು. ಅವಳು ವಾದ ಮಾಡುತ್ತಿದ್ದುದು ನೋಡಿ ಬದ್ರಿಗೆ ಇನ್ನೂ ಕೋಪ ಹೆಚ್ಚಾಗಿ ಅವಳ ಕೆನ್ನೆಗೆ ಬೀಸಿ ಹೊಡೆಯುತ್ತಾನೆ. ರತ್ನಿ ತನ್ನ ಕೆನ್ನೆಯನ್ನು ಹಿಡಿದುಕೊಂಡು ಬದ್ರಿಯನ್ನೇ ನೋಡುತ್ತಾಳೆ. ಬದ್ರಿ ರತ್ನಿಗೆ ಹೊಡೆದ ತಕ್ಷಣ ಸಿದ್ಧಾರ್ಥ್ ಬದ್ರಿ ಎಂದು ಜೋರಾಗಿ ಕೂಗಿ ತನ್ನ ತಂಗಿಯನ್ನು ತನ್ನ ಎದೆಗೆ ಒರಗಿಸಿಕೊಂಡು ಎಷ್ಟು ಧೈರ್ಯ ಇದ್ದರೆ ನನ್ನ ರತ್ನಿ ಪುಟ್ಟನಿಗೆ ಹೊಡೆಯುತ್ತೀಯಾ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಆದರೆ ಬದ್ರಿಗೆ ಅವನ ಮಾತಿನ ಕಡೆ ಗಮನವಿಲ್ಲ. ರತ್ನಿಯನ್ನೇ ನೋಡುತ್ತಾ, ನೀನು ಒಂದು ಹೆಣ್ಣಾ? ನಮ್ಮಿಬ್ಬರ ಫೋಟೋವನ್ನು ಈ ರೀತಿ ಯಾರೋ ಕಂಡವರ ಫೋನಿಗೆ ಕಳುಹಿಸಿದ್ದೀಯಲ್ಲ, ಅವರೇನಾದರೂ ಅದನ್ನು ಸೋಷಿಯಲ್ ಮೀಡಿಯಾಗಳಿಗೆ ರವಾನಿಸಿದರೆ ಏನು ಮಾಡುತ್ತೀಯಾ? ಅಷ್ಟು ತಿಳಿಯುವುದಿಲ್ಲವ ನಿನಗೆ? ನೀನೇನು ಚಿಕ್ಕ ಮಗುನಾ? ಎಲ್ಲಿ ಕೊಡು ನಿನ್ನ ಫೋನನ್ನು ಎಂದು ಅವಳ ಕೈಯಲ್ಲಿದ್ದ ಫೋನನ್ನು ತೆಗೆದುಕೊಂಡು ಈ ಫೋನ್ ನಿನ್ನ ಬಳಿ ಇದ್ದರೆ ತಾನೇ ಈ ರೀತಿ ಅಧಿಕ ಪ್ರಸಂಗತನ ಮಾಡುವುದು ನೀನು ಎಂದು ಫೋನನ್ನು ಜೋರಾಗಿ ನೆಲಕ್ಕೆ ಬಡಿಯುತ್ತಾನೆ. ಫೋನ್ ಚೂರಾಗಿ ಬಿಡುತ್ತದೆ. ಬದ್ರಿ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಹೊರಗೆ ಹೋಗಿಬಿಡುತ್ತಾನೆ. ಬದ್ರಿ ಹೊರಗೆ ಹೋಗುತ್ತಿದ್ದರೂ ರತ್ನಿಗೆ ಬದ್ರಿಯ ಕಡೆ ಗಮನವಿಲ್ಲ. ಚೂರು ಚೂರಾದ ಫೋನನ್ನು ನೋಡುತ್ತಾ ಅಯ್ಯಯ್ಯೋ ನನ್ನ ಫೋನ್, ಎಂತೆಂಥ ಒಳ್ಳೊಳ್ಳೆ ಫೋಟೋಗಳಿದ್ದವು, ಎಲ್ಲ ಹಾಳಾಗಿ ಹೋಯಿತು ಎಂದು ಬಾಯಿ ಬಡಿದುಕೊಳ್ಳುತ್ತಿದ್ದಳು. ಅವಳ ವರಸೆಗೆ ಎಲ್ಲರೂ ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಿದ್ದರು. ರತ್ನಿ, ನಿನಗೆ ತಲೆ ಕೆಟ್ಟಿದೆಯಾ? ಬದ್ರಿ ನಿನಗೆ ಹೊಡೆದು ಕೋಪ ಮಾಡಿಕೊಂಡು ಹೊರಗೆ ಹೋಗಿದ್ದಾನೆ. ಅವನನ್ನು ಸಮಾಧಾನ ಮಾಡುವುದನ್ನು ಬಿಟ್ಟು ಫೋನ್ ಹೋಯಿತು ಎಂದು ಅಳುತ್ತಿದ್ದೀಯಲ್ಲ ಎಂದು ಕೇಳುತ್ತಾಳೆ ಚಂಚಲ. ಅಯ್ಯೋ ಚಂಚಲಕ್ಕ, ಅವನು ಹೋದರೆ ಮತ್ತೆ ಬರುತ್ತಾನೆ. ಆದರೆ ನನ್ನ ಫೋನ್ ಮತ್ತೆ ಬರುತ್ತದಾ? ನೋಡು ಹೇಗೆ ಒಡೆದು ಬಿಟ್ಟ ಎಂದು ಚೂರಾಗಿದ್ದ ಫೋನ್ಗಳನ್ನು ತೆಗೆದುಕೊಳ್ಳುತ್ತಿರುತ್ತಾಳೆ ರತ್ನಿ. ರತ್ನಿಗೆ ಬದ್ರಿ ಹೊಡೆದುದರ ಬಗ್ಗೆ ಗಮನನೇ ಇಲ್ಲ. ಅವಳಿಗೆ ತನ್ನ ಫೋನ್ ಚಿಂತೆ.
ರತ್ನಿ, ಏನು ತಮಾಷೆ ಮಾಡುತ್ತಿದ್ದೀಯಾ? ಬದ್ರಿ ಮಾವ ಅಷ್ಟು ಕೋಪ ಮಾಡಿಕೊಂಡು ನಿನಗೆ ಹೊಡೆಯುವಂಥದ್ದು ಏನು ಮಾಡಿದ್ದೀಯಾ ನೀನು? ಏನು ಫೋಟೋ ಕಳುಹಿಸಿದ್ದೆ ಅವರಿಗೆ ನೀನು ಹೇಳು ಎಂದು ಕೇಳುತ್ತಾಳೆ ಅಂಜಲಿ. ರತ್ನಿ ಉಗುಳು ನುಂಗುತ್ತಾ ಅದು ಅದು ನನ್ನ ಮತ್ತು ಅವನ ಫೋಟೋವನ್ನು ಕಳಿಸಿದ್ದೆ ಎಂದು ಹೇಳುತ್ತಾಳೆ. ನೀನು ಬರೀ ನಿನ್ನ ಮತ್ತು ಅವನ ಫೋಟೋವನ್ನು ಕಳುಹಿಸಿದ್ದರೆ ಬದ್ರಿ ಅಷ್ಟು ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಹೇಳು, ಯಾವ್ಯಾವ ರೀತಿ ಫೋಟೋ ಕಳುಹಿಸಿದ್ದೆ ಎಂದು ಕೇಳುತ್ತಾಳೆ ಚಂಚಲ. ನಾನು ಮೊದಲು ನನ್ನ ಮತ್ತು ಬದ್ರಿಯ ಸೆಲ್ಫಿ ಅವರಿಗೆ ಕಳುಹಿಸಿದೆ. ಆದರೆ ಅವರು ಅದನ್ನು ನಂಬಲೇ ಇಲ್ಲ. ಇನ್ನೂ ಎರಡು ಮೂರು ಫೋಟೋವನ್ನು ಕಳುಹಿಸಿದೆ, ಅದನ್ನು ಕೂಡ ಅವರು ನಂಬಲೇ ಇಲ್ಲ. ಅದಕ್ಕೆ ಕೋಪ ಬಂದು ಕೋಪ ಬಂದು ಎಂದು ರಾಗ ಎಳೆಯುತ್ತಿರುತ್ತಾಳೆ ರತ್ನಿ. ಏನು ಹೇಳು, ಕೋಪ ಬಂದು ಕೋಪ ಬಂದು ಎಂದು ರಾಗ ಎಳೆದರೆ ಎಂದು ಕೇಳುತ್ತಾಳೆ ಚಂಚಲ. ಕೋಪ ಬಂದು ಅವನು ನನಗೆ ಮುತ್ತು ಕೊಡುತ್ತಿರುವುದು, ನಾನು ಅವನಿಗೆ ಮುತ್ತು ಕೊಡುತ್ತಿರುವುದು. ಆಮೇಲೆ ಅವನು ನನ್ನನ್ನು ತಬ್ಬಿಕೊಂಡಿರುವುದು, ಬದ್ರಿ ನನ್ನನ್ನು ಕೂಸಿಮರಿ ಮಾಡಿರುವುದು, ಆಮೇಲೆ ಬದ್ರಿ ನನಗೆ ಇಲ್ಲಿ ಎಂದು ತುಟಿ ಕಡೆ ಬೆರಳು ತೋರುತ್ತಿದ್ದಂತೆ ಅಂಜಲಿ ರತ್ನಿಯ ಕೈ ಹಿಡಿದು ಸುಮ್ಮನಿರು ಎನ್ನುವ ರೀತಿ ಕಣ್ಣು ಬಿಡುತ್ತಾಳೆ. ಈಗ ಎಲ್ಲರಿಗೂ ತಿಳಿಯುತ್ತದೆ ಬದ್ರಿ ಏಕೆ ಕೋಪ ಮಾಡಿಕೊಂಡು ಅಷ್ಟು ಕಿರುಚಿದ ಎಂದು. ರತ್ನಿ ಪುಟ್ಟ, ನಿಮ್ಮಿಬ್ಬರ ಆ ಥರ ಫೋಟೋಗಳನ್ನು ಬೇರೆಯವರ ಫೋನಿಗೆ ಕಳುಹಿಸುವುದು ತಪ್ಪು ಅಲ್ಲವಾ? ಅವರು ಅದನ್ನು ಮಿಸ್ಯೂಸ್ ಮಾಡಿಕೊಂಡರೆ ಏನು ಮಾಡುತ್ತೀಯಾ? ಅದಕ್ಕೆ ಬದ್ರಿ ನಿನ್ನ ಮೇಲೆ ಕೋಪ ಮಾಡಿಕೊಂಡ ಎನ್ನುತ್ತಾರೆ ಗಿರಿಜಾರವರು. ತಪ್ಪಾಯಿತು ಅಮ್ಮ, ಏನೋ ಕೋಪದಲ್ಲಿ ಅವರ ಅಮ್ಮ ನನ್ನ ಮುಂದೆಯೇ ಮದುವೆ ಮಾಡುತ್ತೇನೆ ಎಂದರಲ್ಲ, ಅದಕ್ಕೆ ಹಾಗೆ ಮಾಡಿಬಿಟ್ಟೆ. ನಾನು ಬದ್ರಿಯ ಹತ್ರ ಕ್ಷಮೆ ಕೇಳುತ್ತೇನೆ ಎನ್ನುತ್ತಾಳೆ ರತ್ನಿ. ಸರಿ, ಬೇಗ ಅವನ ಹತ್ತಿರ ಕ್ಷಮೆ ಕೇಳು, ಈ ರೀತಿ ಮುಂದೆ ಯಾವ ತಪ್ಪು ಮಾಡಬೇಡ ಎನ್ನುತ್ತಾರೆ ಗಿರಿಜಾರವರು. ಆಯಿತು ಅಮ್ಮ ಎಂದು ತಲೆ ಆಡಿಸುತ್ತಾಳೆ ರತ್ನಿ. ಜೋರಾಗಿ ಹೊಡೆದು ಬಿಟ್ಟನ ಮಗಳೇ, ನೋವಾಗುತ್ತಿದೆಯಾ ಎಂದು ರತ್ನಿಯ ಕೆನ್ನೆಯನ್ನು ಸವರಿ ಕೇಳುತ್ತಾರೆ ಅಂಜಲಿಯ ತಂದೆ. ನನಗೆ ಹೊಡೆದದ್ದು ಏನೂ ನೋವಾಗಲಿಲ್ಲ ಅಂಕಲ್, ನನ್ನ ಫೋನನ್ನು ಒಡೆದು ಹಾಕಿಬಿಟ್ಟನಲ್ಲ, ಅದಕ್ಕೆ ತುಂಬ ನೋವಾಗುತ್ತಿದೆ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತನ್ನು ಕೇಳಿ ಎಲ್ಲರಿಗೂ ತಲೆ ಚಚ್ಚಿಕೊಳ್ಳುವಂತಾಯಿತು. ರತ್ನಿ ಪುಟ್ಟ, ಇಂಥ ಫೋನನ್ನು ಬೇಕಾದರೆ 10 ಕೊಡಿಸುತ್ತೇನೆ, ಆದರೆ ಇಂಥ ಎಡವಟ್ಟನ್ನು ಯಾವತ್ತೂ ಮಾಡಬೇಡ. ಆ ರೀತಿ ಫೋಟೋವನ್ನು ಕಳುಹಿಸುವುದು ತಪ್ಪು. ಅದು ನಿಮ್ಮಿಬ್ಬರ ಮಧುರ ಕ್ಷಣಗಳ ಫೋಟೋಗಳನ್ನು ಆ ರೀತಿ ಬೇರೆಯವರಿಗೆ ಕಳುಹಿಸಿದರೆ ಯಾರಿಗೆ ತಾನೇ ಬೇಜಾರಾಗುವುದಿಲ್ಲ. ಬದ್ರಿ ಬಂದ ಮೇಲೆ ಸಮಾಧಾನವಾಗಿ ಅವನ ಬಳಿ ಕ್ಷಮೆ ಕೇಳು ಎನ್ನುತ್ತಾನೆ ಸಿದ್ಧಾರ್ಥ್. ಆಯಿತು ಅಣ್ಣ ಅವನು ಬಂದ ಮೇಲೆ ಅವನನ್ನು ಕಾಡಿಸಿ ಪೀಡಿಸಿಯಾದರೂ ಕ್ಷಮೆ ಕೇಳುತ್ತೇನೆ. ಆದರೆ ಈ ಫೋನಿನಲ್ಲಿ ನನ್ನ ಮತ್ತು ಭದ್ರಿದು ತುಂಬಾ ಚಿಕ್ಕ ವಯಸ್ಸಿನ ಫೋಟೋಗಳೆಲ್ಲ ಇದ್ದವು. ನನ್ನ ಹಳೆಯ ಫೋನಿನಿಂದ ಇದಕ್ಕೆ ಎಲ್ಲವನ್ನೂ ಕಳಿಸಿಕೊಂಡಿದ್ದೆ. ಈಗ ಆ ಹಳೆಯ ಫೋನು ಕೆಟ್ಟು ಹೋಗಿದೆ. ಈಗ ಇದೂ ಹಾಳಾಯಿತು. ನನಗೆ ಆ ಫೋಟೋಗಳೆಲ್ಲ ಬೇಕು ಅಣ್ಣ, ಅವೆಲ್ಲ ನಮ್ಮಿಬ್ಬರ ನೆನಪುಗಳು ಅಣ್ಣ ಎಂದು ಕಣ್ಣೀರು ಹಾಕಿಕೊಂಡು ಹೇಳುತ್ತಾಳೆ ರತ್ನಿ. ಚಂಚಲ ಅವಳ ಕೆನ್ನೆಯನ್ನು ಹಿಂಡಿ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಆ ಫೋನ್ನಲ್ಲಿ ಮೆಮೊರಿ ಕಾರ್ಡ್ ಇದೆಯಲ್ಲ, ಎಲ್ಲ ಅದರಲ್ಲಿ ಸೇವ್ ಆಗಿರುತ್ತದೆ. ಫೋಟೋ ಏನೂ ಹಾಳಾಗಿರುವುದಿಲ್ಲ ಎನ್ನುತ್ತಾಳೆ ಚಂಚಲ. ಹೌದಾ ಎಂದು ರತ್ನಿ ಕಣ್ಣರಳಿಸಿ ಸುಮ್ಮನಾಗುತ್ತಾಳೆ. ರತ್ನಿ ಪುಟ್ಟ, ಕೆನ್ನೆಗೆ ಸ್ವಲ್ಪ ಔಷಧಿ ಹಚ್ಚಿಕೊ, ಕೆಂಪಾಗಿದೆ ಎನ್ನುತ್ತಾನೆ ರಮೇಶ್. ರತ್ನಿ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಮೋಹನ್ ರವರು, ಫ್ರೆಂಡ್ ಬೇಜಾರು ಮಾಡಿಕೊಳ್ಳಬೇಡ, ನಿನಗೆ ಬೇಜಾರಾದರೆ ನನಗೆ ನೋವಾಗುತ್ತದೆ ಎನ್ನುತ್ತಾರೆ. ಅಯ್ಯೋ ಫ್ರೆಂಡ್, ನೀನು ಬೇಜಾರಾಗಬೇಡ, ನಮ್ಮಿಬ್ಬರದು ಯಾವಾಗಲೂ ಇದ್ದಿದ್ದೇ ಎನ್ನುತ್ತಾಳೆ. ಅಂಜಲಿಯ ತಂದೆ ತೋಟದ ಬಳಿ ಸುತ್ತಾಡಿ ಬರುತ್ತೇನೆ ಎಂದು ಹೊರಗೆ ಹೋಗುತ್ತಾರೆ. ಅವರ ಜೊತೆ ಮೋಹನ್ ರವರು ಹೋಗುತ್ತಾರೆ. ಸಿದ್ಧಾರ್ಥ್ ಅಂಜಲಿಯಿಂದ ಔಷಧಿ ಪಡೆದು ತನ್ನ ರತ್ನಿ ಪುಟ್ಟನ ಕೆನ್ನೆಗೆ ಹಚ್ಚುತ್ತಾನೆ. ರತ್ನಿ, ಭದ್ರಿ ಕೋಪ ಮಾಡಿಕೊಂಡು ಹೋಗಿದ್ದಾನಲ್ಲ, ಮತ್ತೆ ನಿನ್ನನ್ನು ಮಾತನಾಡಿಸಲಿಲ್ಲವೆಂದರೆ ಏನು ಮಾಡುತ್ತೀಯಾ ಎಂದು ಕೇಳುತ್ತಾಳೆ ಚಂಚಲ. ಅವನಿಗೆ ನನ್ನ ಮೇಲೆ ಮುನಿಸಿಕೊಂಡು ಹೆಚ್ಚು ಹೊತ್ತು ಇರಲು ಆಗುವುದಿಲ್ಲ ಎಂದು ಹೇಳುತ್ತಾಳೆ ರತ್ನಿ. ಅದಕ್ಕೆ ಕಣೆ ನಿನಗೆ ಕೊಬ್ಬು ಜಾಸ್ತಿ ಎನ್ನುತ್ತಾಳೆ ಚಂಚಲ. ಇತ್ತ ಭದ್ರಿ ತಾನು ಹೆಣ್ಣು ನೋಡಿ ಹೋಗಿದ್ದ ಮನೆಗೆ ಬಂದು ಅವರ ಹತ್ತಿರ ಕ್ಷಮೆ ಕೇಳಿ ರತ್ನಿ ಕಳುಹಿಸಿದ್ದ ಫೋಟೋಗಳೆಲ್ಲವನ್ನು ಡಿಲೀಟ್ ಮಾಡಿಸಿಯೇ ಬರುತ್ತಾನೆ. ಅವರು ಕೂಡ ಏನು ಮಾತನಾಡದೆ ಅವನ ಪರಿಸ್ಥಿತಿಯನ್ನು ತಿಳಿದುಕೊಂಡು ಅವನಿಗೆ ಫೋನ್ ನೀಡಿ ಅವನ ಕೈಯಿಂದಲೇ ಡಿಲೀಟ್ ಮಾಡಿಸುತ್ತಾರೆ. ಭದ್ರಿಗೆ ರತ್ನಿಯ ಮೇಲೆ ತುಂಬಾ ಕೋಪ. ತನ್ನ ಮಧುರ ಕ್ಷಣಗಳು ಯಾವಾಗಲೂ ನೆನಪಿರಲಿ ಎಂದು ತೆಗೆದುಕೊಂಡ ಫೋಟೋ ಎಲ್ಲವನ್ನು ಬೇರೊಬ್ಬರಿಗೆ ಹೇಗೆ ಕಳುಹಿಸಿದಳು ಅವಳು ಎಂದು ರತ್ನಿಯ ಮೇಲೆ ಭದ್ರಿಗೆ ತೀರದ ಕೋಪ ಬಂದುಬಿಟ್ಟಿತ್ತು. ಆ ಕೋಪದಿಂದಲೇ ಅವಳನ್ನು ಮಾತನಾಡಿಸುವುದು ಬೇಡ ಎಂದು ತನ್ನ ಪಾಡಿಗೆ ತಾನು ತೋಟದ ಬಳಿ ಹೋಗಿ ಕೆಲಸಕ್ಕೆ ನಿಲ್ಲುತ್ತಾನೆ. ರತ್ನಿ ಭದ್ರಿಯ ಬರುವಿಕೆಗಾಗಿಯೇ ಕಾಯುತ್ತಾಳೆ. ಅವಳು ಎಷ್ಟು ಫೋನ್ ಮಾಡಿದರೂ ಭದ್ರಿ ರಿಸೀವ್ ಮಾಡುವುದಿಲ್ಲ. ನೋಡೋಣ ಭದ್ರಿಯ ಕೋಪ ಯಾವಾಗ ಕಡಿಮೆಯಾಗುತ್ತದೆ ಎಂದು. ಕತೆ ಮುಂದುವರಿಯುತ್ತದೆ.